ತಿಂಗಳಿಗೆ ಒಂದು 40,000 ರೂಪಾಯಿ ಲಾಭನೇ ಇರುತ್ತೆ ಸರ್ ನಮಗೆ. ಫಸ್ಟಿಗೆ ನಾವು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ವಿ, 500 ರೂಪಾಯಿ ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾ ಇದ್ವಿ. ಈಗ ಇಲ್ಲ, ದಿನಕ್ಕೆ ಒಂದು 2,000 ರೂಪಾಯಿ 3,000 ರೂಪಾಯಿ ಲಾಭ ಕಾಣಿಸ್ತಾ ಇದ್ದೀವಿ. ನನ್ನ ಹೆಸರು ಶಶಿಕಲಾ ಅಂತ. ನಮ್ಮದು ದಾವಣಗೆರೆ, ದಾವಣಗೆರೆ ಹತ್ರ ಹಳ್ಳಿ ಬೀದುರ್ಗ ಅಂತ. ಇದು ನಾವು ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ವಿ ಮೊದಲು. ಅಲ್ಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರೊಟ್ಟಿ ಮಿಷಿನ್ ತೊಗೊಂಡ್ವಿ. ಹುಬ್ಳಿಯಿಂದ ತೊಗೊಂಡಿದ್ದು, ಶ್ರೀರಾಮ ಕಂಪ್ನಿಯಿಂದ ತೊಗೊಂಡಿರೋದು. ಇದರಿಂದ ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಎಲ್ಲ ಮಾಡ್ಬೋದು. ಇದು ತೊಗೊಂಡ್ಮೇಲೆ ಗಾರ್ಮೆಂಟ್ಸಿಗಿಂತ ಪರವಾಗಿಲ್ಲ, ಚೆನ್ನಾಗಿ ದುಡಿಬೋದು, ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀವಿ. ಮತ್ತು ಇದು ಮಾಡೋದೇ ಯಾವ ಥರ ಅಂದರೆ, ಮೊದಲು ನೀರು ಇಟ್ಕೋಬೇಕು. ನೀರು ಇಟ್ಕೊಂಡು ಜಿಗಿ ಮಾಡ್ಕೊಂಡು ಆಮೇಲಿಂದ ಕಾಲ್ಸ ಮಿಷಿನ್ ಇರುತ್ತೆ, ಹಿಟ್ಟು ಮತ್ತು ಜಿಗಿನೂ ಎರಡು ಮಿಕ್ಸ್ ಮಾಡಿ ಹದ ಬರೋವರೆಗೂ ಮಾಡಬೇಕು. ಮಾಡಿಬಿಟ್ಟು ಮಿಷಿನಲ್ಲಿ ಹಾಕಿದರೆ ರೊಟ್ಟಿ ಬರುತ್ತೆ ಸರ್. ಫಸ್ಟಿಗೆ ನಾವು ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ವಿ, ಅಲ್ಲಿರೋ 500 ರೂಪಾಯಿ ಡೈಲಿ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತಾ ಇದ್ವಿ. ಈಗ ಇದನ್ನು ಹೇಳಿ ರೊಟ್ಟಿ ಮಿಷಿನ್ ತಗೊಂಡ್ಮೇಲೆ ಪರವಾಗಿಲ್ಲ, ದಿನಕ್ಕೆ ಒಂದು 2,000 ರೂಪಾಯಿ 3,000 ರೂಪಾಯಿ ಲಾಭ ಕಾಣಿಸ್ತಾ ಇದ್ದೀವಿ. ಆದರೂ ಇನ್ನೂ ಇಂಪ್ರೂವ್ಮೆಂಟು ಜಾಸ್ತಿ ಆಗಬೇಕು ಅನ್ನೋದೇ ನಮ್ಮ ಆಸೆ. ಚೆನ್ನಾಗಿ ಹೋಗ್ತಾ ಇದೆ ರೊಟ್ಟಿ ಮಿಷಿನ್ ತೊಗೊಳಕ್ಕೆ ಸಬ್ಸಿಡಿ ಅದೆಲ್ಲನೂ ಸಿಗುತ್ತೆ, ಅನುಕೂಲ ಆಗಿದೆ. ಈ ಬಿಸ್ನೆಸ್ ಮಾಡಿದರೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್. ಏನಲ್ಲ ಅಂದ್ರೂ ತಿಂಗಳಿಗೆ ಒಂದು 40,000 ರೂಪಾಯಿ ಲಾಭನೇ ಇರುತ್ತೆ ಸರ್ ನಮಗೆ. ಹಾಂ ಸರ್, ಹೋಟ್ಲುಗಳಿಗೆಲ್ಲ ಸಪ್ಲೈ ಕೊಡ್ತಾ ಇದ್ದೀವಿ. ಆಮೇಲಿಂದ ಇಲ್ಲೆಲ್ಲ ಹೋಗೋರು ಬರೋರೆಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಕಟಕ್ ರೊಟ್ಟಿ ಎಲ್ಲ ಅಂಗಡಿಗಳಿಗೆ ಪ್ಯಾಕ್ ಮಾಡಿ ಕೊಡ್ತಾ ಇದ್ದೀವಿ. ಇದನ್ನು ಈ ಥರ ಜಿಗಿ ಮಾಡ್ಕೊಂಡಿದ್ದೀವಿ. ಇದನ್ನು ಮಿಷಿನ್ ಒಳಗಡೆ ಹಾಕಿದರೆ ರೊಟ್ಟಿ ಬರುತ್ತೆ. ಈ ಥರ ಫಸ್ಟ್ ಟೈಮ್ ಹಾಕಿದಾಗ ನೀಟಾಗಿ ಬರಲ್ಲ, ಮತ್ತೆ ಹಾಕಬೇಕು ರಿಟನ್ನು. ಅದು ಫುಲ್ ಎಲ್ಲ ಹದ ಆದಮೇಲೆ ನೆಕ್ಸ್ಟ್ ಟೈಮು ನೀಟಾಗಿ ಬರುತ್ತೆ ರೊಟ್ಟಿ, ಸಾಫ್ಟಾಗಿ. ನಾವು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡ್ಕೋಬೋದು, ಸಣ್ಣ ಬೇಕಾದರೆ ಸಣ್ಣ ಮಾಡಿಕೊಂಡು ಬರುತ್ತೆ ರೊಟ್ಟಿ. ಇವಾಗ ರೊಟ್ಟಿ ಬರ್ತಾ ಇದೆ ಸರ್. ಇವಾಗ ಈ ಥರ ರೋಲಿಂದ ಒಂದೊಂದೇ ಬರ್ತಾ ಇರುತ್ತೆ, ವೇಸ್ಟೇಜ್ ಎಲ್ಲ ಮೇಲೆ ಹೋಗುತ್ತೆ, ಚೆನ್ನಾಗಿರೋ ರೊಟ್ಟಿ ಎಲ್ಲ ಬರುತ್ತೆ. ನಾವು ಈ ಥರ ತಟ್ಟೆ ಒಳಗಡೆ ಹಾಕೋಬೇಕು. ಚೆನ್ನಾಗಿ ಬಂದಿಲ್ಲ ಅಂದರೆ ವಾಪಸ್ ಕಳಿಸೋದು. ಈ ಥರ ನೀಟಾಗಿ ಬಂದಿರೋದ ತಟ್ಟೆ ಒಳಗಡೆ ಹಾಕೋಬೇಕು. 1 ಅವರಿಗೆ ಒಂದು 400ರಿಂದ 500 ಮಾಡ್ಬೋದು ಸರ್. ಇದನ್ನೇ ಡ್ರೈ ಮಾಡಿದರೆ ಖಡಕ್ ರೊಟ್ಟಿ ಆಗುತ್ತೆ, ಬೇಯಿಸಿದ ತಕ್ಷಣ ಮಾಡಿದರೆ ಅದು ಸಾಫ್ಟ್ ರೊಟ್ಟಿ ಆಗುತ್ತೆ. ಈ ಮಿಷಿನಲ್ಲಿ ಎರಡು ಇದು ಕೊಟ್ಟಿದ್ದಾರೆ. ಈ ಕಡೆ ಸಣ್ಣ ಮಾಡ್ಬೋದು, ಬೇಕಾದರೆ ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು. ಈ ಕಡೆ ನಮ್ಮ ಕಡೆ ತಿರ್ಸ್ಕೊಂಡ್ರೆ ದಪ್ಪ ಆಗುತ್ತೆ, ಮತ್ತು ಆ ಕಡೆ ತಿರ್ಸ್ಕೊಂಡ್ರೆ ಸಣ್ಣ ಆಗುತ್ತೆ. ಅದನ್ನು ಮೀಡಿಯಮಾಗಿ ಮಾಡಿಕೊಂಡು ನಾವು ಸೆಟ್ ಮಾಡಿಕೊಂಡು ಆಮೇಲಿಂದ ಆನ್ ಮಾಡಿದರೆ ರೊಟ್ಟಿ ಕರೆಕ್ಟಾಗಿ ಬರುತ್ತೆ ಸರ್. ಬಂದಿರೋದೆಲ್ಲ ರಿಟರ್ನ್ ಕಳಿಸ್ತಾನೆ ಇರ್ತೀವಲ್ಲ ಲಾಸ್ಟ್ವರೆಗೂ, ಝೀರೋ ವೇಸ್ಟೇಜು ಸರ್. 1 kg ಹಿಟ್ಟಿಗೆ 25ರಿಂದ 26 ಬರುತ್ತೆ ಸರ್. ಅದು ಯಾಕೆ ಅಂದರೆ ರೋಲು 11 ಇಂಚು ಇರೋದು ದೊಡ್ಡದು. ಒಂದು ಖಡಕ್ ರೊಟ್ಟಿ ಪ್ಯಾಕೆಟಲ್ಲಿ 10 ಪೀಸ್ ಮಾಡಿರ್ತೀವಿ ಸರ್. ಅದು ಮಾಡಿದರೆ ನಾವು 70 ರುಪೀಸ್ ಹಂಗೆ ಕೊಡ್ತಾ ಇದ್ದೀವಿ ಒಂದು ಪ್ಯಾಕೆಟು. ಅದರಲ್ಲಿ ನಮಗೆ ಒಂದು ಪ್ಯಾಕೆಟ್ ಮಾರಿದರೆ 20 ರೂಪಾಯಿ ಲಾಭ ಸಿಗುತ್ತೆ. ಅಂಥದ್ದು ಒಂದು 500 ಪ್ಯಾಕೆಟ್ ಮಾಡಿದ್ವಿ ಅಂದರೆ ನಮಗೆ ಒಳ್ಳೆ ಲಾಭನೇ ಸಿಗುತ್ತೆ ಸರ್. ಇದು BP, sugar ಅಂತ ಪೇಷಂಟ್ಗಳಿಗೆಲ್ಲ ಜೋಳದ ರೊಟ್ಟಿ ತುಂಬ ಇದು.
ಹಂಗಾಗಿ ಎಲ್ಲರೂ ಜೋಳದ ರೊಟ್ಟಿ ಇಷ್ಟಪಡ್ತಾ ಇದ್ದಾರೆ ಸರ್, ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ರೊಟ್ಟಿ ಹಾಕ್ಬಿಟ್ಟು ಆಮೇಲೆ ಒಂದ್ಸಲ ನೀರು ಹಿಂಗೆ ಈ ಥರ ಹಚ್ಚಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಹುಬ್ಳಿ ಸೈಡಲ್ಲಿ ಹೋಗ್ಬಿಟ್ಟು ಶ್ರೀರಾಮ ಅಂತ ಕಂಪ್ನಿಯಿಂದ ಒಂದು ರೊಟ್ಟಿ ಮಿಷಿನ್ ತೊಗೊಂಡ್ವಿ. ಈಗ ತೊಗೊಂಡು 3 ತಿಂಗಳಾಯಿತು. ಇದರಿಂದ ಮಾಡಿದಾಗಿಂದ ಒಂದು ಸ್ವಲ್ಪ ಪರವಾಗಿಲ್ಲ.